ಲೇ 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 ಲೇ, ನನಗಂತೂ ಒಂದು ಒಳ್ಳೆ ಐಡಿಯಾ ಸಿಕ್ಬಿಟ್ಟೈತ್ ಕಣ್ಲೇ. ಎಂತ ಐಡಿಯಾ ಗೊತ್ತಾ? ಜಯಮ್ಮನೇ ನನ್ನ ತಮ್ಮನ್ನ ಬ್ಯಾಡ, ನನಗಂತೂ ಇಂಥ ಗಂಡು ಬೇಕಾಗಿಲ್ಲ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಹಾ ಹೇಳ್ಬೇಕು ಸರಿನೇ? ನೋಡು, ನನ್ನ ಮಾತು ಕೇಳು ನೀನು, ನಾನು ಹೇಳ್ದಷ್ಟು ಮಾಡು. ಇವಾಗ ನಾನೇ ಹೇಳ್ಬಿಟ್ರೆ ತೆಪ್ಪಗೆ ಅರ್ಥ ಮಾಡ್ಕೊಬಿಟ್ಟು ಇದು ಮಾಡ್ಬಿಡ್ತಾರೆ. ನಾನೇನಾರ ಹೋಗಿ ಹೇಳ್ಬಿಟ್ರೆ ಹಿಂಗೆ ನನ್ನ ತಮ್ಮ ಹಂಗೆ ನನ್ನ ತಮ್ಮ ಹಿಂಗೆ ಅಂತ ಹೇಳಿದ್ರೆ, ನೋಡೆ ಪರಿ, ಇದೊಂದೇ ಒಂದು ಸಹಾಯ ಮಾಡೇ ಸಾಕು ಸರಿನೇ? ಈಗ ಜಯಮ್ಮ ಮುನಿಸ್ಕೊಳ್ಳೋದನ್ನ ತಪ್ತದೆ ನೋಡು, ನೀನು ಜಯಮ್ಮನ್ ತಕ್ಕ ಹೋಗ್ಬೇಕು. ಲೇ ಪದ್ದಿ, ನಿನಗೋಸ್ಕರ ಪಿರಾಣ ಪಿರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ. ಅಂತದ್ರಾಗೆ ಇದು ಯಾವ್ದು ಜುಜುಮಿ ಕೆಲಸ ಹೇಳ್ತೀಯಲ್ಲೇ, ಈ ಜುಜುಮಿ ಕೆಲ್ಸಕ್ಕಿಷ್ಟು ನೋಡು, ಈ ಜುಜುಮಿ ಕೆಲಸ ಎಲ್ಲ ನನ್ನ ತಲೆ ಏನೇ ಕೆಲ್ಸ್ಕೊಳಕಿಲ್ಲ ನಾನಂತಂದ್ರೆ ಅದೇನ್ ಕೆಲಸ ಅಂತ ಹೇಳ್ಬಿಟ್ಟು ಹೇಳೆ, ಹಿಂಗೆ ಪಟ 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 ಅಂತ ಮಾಡ್ಬಿಡ್ತೀನಿ. ಏನ್ ಗೊತ್ತಾ, ಈಗ ನೀನು ಜಯಮ್ಮನ ಹತ್ರ ಹೋಗ್ಬೇಕು. ಹೋಗ್ಬಿಟ್ಟು ಏನ್ ಜಯಮ್ಮ ಸದಾಕಿದೀಗ ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಕುಂತ್ಕ, ಆ ಸುಮ್ಕೆ ಆಮೇಕಿಂದ ಏನ್ ನಿನ್ ಮಗಳಿಗೆ ಬ್ಯಾರೆ ಯಾರೋ ಗಂಡು ಸಿಗ್ಲಿಲ್ವಾ ಅಂತ ಶುರು ಮಾಡು. ಆ ಯಾಕೆ ಅಂತ ಹೇಳಿದ್ರೆ ಅವ್ನು ಸರಿ ಇಲ್ಲ, ಅವನು ಫೋರ್ ಟ್ವೆಂಟಿ ನನ್ನ ಮಗ, ಆ ಕುಡಿತಾನೆ, ಸಿಗರೇಟ್ ಸೇತ್ತಾನೆ, ಬಿಡಿ ಸೇತ್ತಾನೆ, ಆಮೇಕಿಂದ ಏನಪ್ಪ ಹುಡುಗಿಯರ್ ಸವಾಸ ಮಾಡ್ತಾನೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಎಲ್ಲ ಪಿನ್ನಿಕ್ ಬಿಟ್ಟು ಬರ್ಬೇಕು ನೀನು ನನ್ನ ತಮ್ಮನ ಬಗ್ಗೆ. ಅವ್ವಾ ಪುದ್ದಿ, ಇದೇನ್ಲ ಇದು, ನಿನ್ ತಮ್ಮನ ಬಗ್ಗೆ ನೀನೇ ಹಾಕೊಡ್ತಿದೀಗ ಏನು? ಆ ನಿನ್ ತಮ್ಮನ ಬಗ್ಗೆ ಬ್ಯಾಡ ಸುಮ್ಕಿರು, ನಿನ್ ತಮ್ಮನ ಬಗ್ಗೆ ಹಿಂಗೆಲ್ಲ ಹಾಕೊಡ್ಬೇಡ, ನಾಳೆ ಕಾಣಕಿಂದ ಹೆಣ್ಣುಗಳು ಸಿಗ್ದಿದ್ದಂಗ ಹೋಗ್ಬಿಟ್ರೆ ಕಷ್ಟ. ಯವ್ವ ಯಾಕೆ ಹೆಣ್ ಸಿಗಕ್ಕಿಲ್ಲ? ಅವನಿಗಂತೂ ಕ್ಯೂ ಕ್ಯೂ ನಿಂತ್ಕೊಬಿಟ್ಟವ್ರ. ಅವನಿಗಂತೂ ಹೆಣ್ಣು ಬಗ್ಗೆ ಎಲ್ಲ ಬುಟಾಕ್ ನೀನು, ಹೆಣ್ಣು ಬಗ್ಗೆ ನೀನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ನಾನು ಹೇಳೋಷ್ಟನ್ನು ಕೇಳಿಸ್ಕ ನೀನು, ನಾನು ಏನು ಹೇಳದ್ನ ಅದನ್ನ ಹೋಗಿ ಹೇಳು. ಜಯಮ್ಮ ನಿನಗೆ ಗಾಬರಿ ಹೋಗ್ಬಿಟ್ಟು ಅಯ್ಯೋ ಶಿವನೇ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಹಂಗೆ ನಿನಗೆ ಮದುವೆ ಕ್ಯಾನ್ಸಲ್ ಮಾಡ್ಬಿಡ್ತಾಳೆ. ಅವಾಗ ನನ್ನ ಮೇಲೆ ಏನು ಬರಕಿಲ್ಲ, ಯಾಕಂದ್ರೆ ಜಯಮ್ಮನೇ ಮದುವೆ ಕ್ಯಾನ್ಸಲ್ ಮಾಡ್ತಾಳಲ್ಲ. ಹಬ್ಬ ಎಲ್ಲ ಪದಿ ಹಿಂಗೆ ಐಡಿಯಾ ಓಡಿಸ್ತಿದ್ದಲ್ಲ ನೀನು, ಯಾರು ಕೆಟ್ಟರಾದ್ರೂ ಪರವಾಗಿಲ್ಲ, ನಿನ್ನ ಫ್ರೆಂಡ್ಶಿಪ್ ಮಾತ್ರ ಹಾಳಾಗೋಗ್ಬಾರ್ದು ಅಂತ ಮಾತ್ರ ಯೋಚನೆ ಮಾಡ್ತಿದ್ದಲ್ಲ, ಇದೊಂದೇ ನಂಗೆ ಸ್ಯಾನೆ ಇಷ್ಟ ಆಯ್ತು ನಿನ್ ಗುಣ. ಹ್ಮ್ ಸರಿ ಬಿಡು, ಆಯ್ತು, ನೀನು ಹೇಳ್ದಂಗೆ ಏನೇ ಆಯ್ತು ಹಂಗೇನೇ ಮಾಡೋಣ ಬಿಡು ಸರಿನೇ? ಒಂದು ಕೆಲಸ ಮಾಡು, ನೀನಿರು ಮನೆಯಾಗೆ, ನಾನು ಹೋಗ್ಬಿಟ್ಟು ಜಯಮ್ಮಂಗೆ ಎಲ್ಲ ಪಿನ್ನಿಕ್ಬಿಟ್ಟು ಹಿಂಗೆ ಏನೇ ಬಂದ್ಬಿಡ್ತೀನಿ. ನೋಡೆ ಪರಿ, ಏನು ಎಡವಟ್ ಮಾಡಬೇಡ, ಕಣ್ಣಾಗ ನೋಡಿದೀನಿ ಅನ್ನೋ ಥರ ಏನೇ ನೀನು ಹೇಳ್ಬೇಕು ಸರಿನೇ? ಹ್ಞೂ, ಕಣ್ಣಾಗ ನೋಡಿದೀನೇನೋ ಅನ್ನೋ ಥರ ಏನೇ ಹೇಳ್ತೀನಿ. ಏನ್ ನಾನು ಆಕ್ಟಿಂಗ್ ಮಾಡಿದ್ರೆ ಎತ್ತಿದ ಕೈ ನಿಂಗೆ ಗೊತ್ತಿಲ್ವಾ ಪದಿ? ನಾವು ಮೊದಲೇ ಫೇಮಸ್ಸು ಹಾ ಅಂತಂದ್ರೆ ಇವೆಲ್ಲ ಕೇಳ್ಬೇಕಾ, ನಮ್ಗೆ ಇವೆಲ್ಲ ಹೇಳ್ಬೇಕಾ? ನೋಡ್ತಾ ಇರು ಜಯ್ಯಮ್ಮ ಹಂಗೆ ನಿನಗೆ ಗಾಬರಿ ಆಗೋಗ್ಬಿಡ್ಬೇಕು, ಹಂಗ್ ಮಾಡ್ತೀನಿ. ಸರಿ ಕಳ್ಳೆ ಪಾರಿ, ನೀನು ಹೇಳಿದ್ರೆ ನೀ ನಂಬೋದು, ಬೇರೆ ಯಾರು ಹೇಳಿದ್ರು ನಂಬಕ್ಕಿಲ್ಲ ಅವಳು. ಯಾಕಂದ್ರೆ ಫ್ರೆಂಡ್ ಅಲ್ವಾ, ಏನೋ ಮಗಳಿಗೋಸ್ಕರ ಹೇಳ್ತಾವಳೆ ಅಂತ ಹೇಳ್ಬಿಟ್ಟು ನೀನು ಹೇಳಿದ್ರೆ ನೀ ನಂಬೋದು ನೋಡು. ನೀನು ಹೆಂಗನ ಮಾಡ್ಬಿಟ್ಟು ಇಷ್ಟು ಏಳು ಸಾಕು. ಸರಿ ಆಯ್ತು ಹೇಳಪದಿ, ನಿಂಗೋಸ್ಕರ ಇಷ್ಟು ಮಾಡಕ್ಕಿಲ್ವಾ? ಏ ಫ್ರೆಂಡು ಅಂದ್ಮೇಲೆ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹೇಳು? ಸರಿ ಹೋಗ್ಬಿಟ್ಟು ಬರ್ತೀನಿ ಇರು. ಸರಿ ಸರಿ ಹೋಗ್ಬಿಟ್ಟು ಹೇಳ್ಬಿಟ್ ಬಾ, ಎಲ್ಲನೂ ಹೇಳ್ಬಿಟ್ ಬಾ ಸರಿನೇ? ನಾನು ಕಾಯ್ತಾ ಇರ್ತೀನಿ, ಮಿಸ್ ಮಾಡಬೇಡ ಆಮೇಕಿಂದ. ಯಪ್ಪ ಜಯ್ಯ ಮುಂದುವರೀತು. ಹಾ ಯಪ್ಪ ದೇವ್ರೆ, ನಾನು ಎಲ್ಲಿ ನಮ್ಮ ಫ್ರೆಂಡ್ಶಿಪ್ ಎಲ್ಲ ಹಾಳಾಗೋಯ್ತದೋ, ನೆಗದ್ ಬಿದ್ದೋಯ್ತದೋ ಅಂತ ಏನೇನೋ ಆಯ್ತದೋ ಅಂತ ಎದ್ರಕೊಂಬಿಟ್ಟಿದೆ. ಸದ್ಯ ಏನೂ ಆಗ್ಲಿಲ್ವಲ್ಲ ಸಾಕು. ಪದಿ ನಿನ್ ತಲೆ ಅಂದ್ರೆ ನೀ ತಲೆ ಪುಡೆ. ಜಮ ಜಮ ಓ ಜಮ. ಓ ಬಂದೆ. ಏನೇ ಪರಿ ಮಂತ ಕುಡ್ಕೊಬಿಟ್ಟು ಬಂದಿದೀಗ? ಬಾ ಬಾ ಕುಂತ್ಕ ಬಾ. ಹಾ ಏನ್ ಸಮಾಚಾರ? ಹಾ ಅಯ್ಯೋ ನಿನ್ನ ಮೊನ್ನೆ ನೀನಂತೂ ಆ ದೆವ್ವದ ಮೇಲೆ ಬಾಯಿ ಮಾಡ್ಬಿಟ್ಟು ಓಡಿಸ್ಬಿಟ್ಟಲ್ಲ. ಯವ್ವ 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 ಯವ್ವ, ನನಗಂತೂ ಬಹಳ ಖುಷಿ ಆಯ್ತು ಕಣ್ಲೆ ಜಯಮ್ಮ ನೀನು ಹಂಗೆಲ್ಲ ಮಾಡಿದ್ದು. ಅದು ಎಲ್ಲಿಂದ ಬಂತೋ ನಾ ಕಣೆ ಕಣವ ನಿಂಗೆ ಅಷ್ಟೊಂದ್ ಧೈರ್ಯ ದೇವ್ರಣೆ ಅದು ಎಲ್ಲಿಂದ ಬಂತೋ ಏನೋ. ನನಗಂತೂ ಅಷ್ಟು ಧೈರ್ಯ ಇರಲಿಲ್ಲ ಬಿಡು, ನಿನ್ನಷ್ಟು ಧೈರ್ಯ ದೇವ್ರಣೆ ಗೊತ್ತಿರಲಿಲ್ಲ ನನ್ಗಂತೂ.
ಲೇ ಸುಮ್ಕಿರು, ನನಗೇನು ಧೈರ್ಯ ಬಂತು ಅಂತ ಅನ್ಕೊಬಿಟ್ಟ. ಒಳಗೇನಿಯ ಪುಕ್ಕ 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 ಅಂತ ಅನ್ನಿಸ್ತಾ ಇತ್ತು. ಒಳಗೇನಿಯ ಭಯವಾಯ್ತಿತ್ತು, ಒಳಗೇನಿಯ ಡವ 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 ಅಂತ ಅಂತಿತ್ತು. ಆದರೆ ಏನು ಮಾಡೋದು, ಎಲ್ಲ ಮೀರಿ ಎಲ್ಲ ಮಾಡಿ ಏನೋ ಒಂದು ಮಾಡ್ಬೇಕಿತ್ತಲ್ಲ. ಅದಕ್ಕೆ ನೀ ನಾನಂತೂ ಏನೋ ಒಂದು ಮಾಡನಿ ಅಂತ ಹೇಳ್ಬಿಟ್ಟು ಏನೋ ಮಾಡ್ಬಿಟ್ಟೆ. ಕುಡ್ದಿದ್ ಮತ್ತೆ ಗೊತ್ತಾಗ್ಲಿಲ್ಲ. ನೀನು ನನ್ನ ಅಷ್ಟೊಂದು ಧೈರ್ಯ ಅಷ್ಟೇ ಅಂತ ಅನ್ಕೋಬೇಡ ಕಣ್ಲೆ. ಪುಕ್ಲು ಪುಕ್ಲು ನಂಗೂನುವೆ.
ಸುಮ್ಕಿರ ಜಯಮ್ಮ, ಸುಮ್ಕಿ ತಮಾಷೆ ನಿಂಗಂತ್ಯ. ಸರಿ ಕುಂತ್ಕ ಬಾ, ನಿಂತಾಗ ಮಾತಾಡ್ಬೇಕು ಒಸಿ. ಸೊಳಿ ಅಂದ್ರೆ ಸೊಳಿನಮ್ಮ, ಗೂಡಿಸ್ಕೊಂಡ್ ಕುಂತ್ಕೊಳ್ಳನಿ ಅನ್ನಿಸ್ತದೆ ಈ ಸೊಳಿಗಂತೂ. ಯವ್ವಾ
ಅದನ್ನ ಯಾಕೆ ಹಿಂಗೆ ಇರ್ಸು ಮುರ್ಸಾಗಿ ಹೇಳ್ತೀಗ? ಕಾಪಿ ಮಾಡ್ಸೆ ಜಯಮ್ಮ ಅಂತ ಹೇಳು. ಹ್ಞೂ ಮಾಡಿಸ್ತೀನಿ. ಲೇ ಸೊಸೆ, ಒಂದ್ ಲೋಟ ಕಾಪಿ ಇಕ್ಕೊಬಿಟ್ ಬಾಯ್ಲಿ.
ನಿನ್ ಸಾಸೆ ಸರಿ ಬಿಡಮ್ಮ. ಆ ಹೇಳಿದ ತಕ್ಷಣ ಚಾಚು ತಪ್ಪದೇನಿಯ ಅತ್ತೆ ಅಂತ ಹೇಳ್ಬಿಟ್ಟು ಮಾಡ್ಬಿಡ್ತಾಳೆ. ಅಂತ ಸೊಸೆನ್ ಪಡೆಯಕ್ಕೂ ಪುಣ್ಯ ಮಾಡಿದ್ದೆ ನೀನಂತೂ.
ಬೋರಿ ಪುಣ್ಯ ಅಲ್ಲೇ, ಏಳು ಏಳು ಜನ್ಮದ ಪುಣ್ಯ ಮಾಡಿವ್ನಿ ನನ್ನ ಸೊಸೆ ಅಂತ ಸೊಸೆನ್ ಪಡಿಯಕ್ಕೆ. ಹ್ಞೂ ಹಂಗೇನಿಯ ಅಳಿಯನು ಅಷ್ಟೇನಿಯ, ಚಿನ್ನದಂತ ಅಳಿಯ, ಬಂಗಾರದಂತ ಅಳಿಯ, ಅಯ್ಯೋ ನನ್ನ ಮುದ್ದಿನ ಅಳಿಯ. ಅವನಂತನ್ವೇ ಲಂಡನು ಲಂಡನ್ ಅಳಿಯ ಕಣಮಿ. ಏನ್ ಸುಮ್ಮನೆ ಸಾಮಾನ್ಯ ಅನ್ಕೊಬಿಟ್ರೆ ನೀನು ಲಂಡನ್ ಅಳಿಯುನ? ಅಯ್ಯೋ ಶಿವನೇ, ಅಳಿಯ ನನ್ನ ಮುದ್ದಿನ ಅಳಿಯ, ನೀನ್ ನೋಡ್ಬೇಕು ನೀನು. ಹಾ ಏನ್ ಕಳೆದೋಯ್ತೀಯೋ ನೀನು ಬುಡತಾಗೆ. ನನಗೆ ಸೊಸೆ ಅಳಿಯ ಇಬ್ರು ನೆಟ್ಟಿಗಿರೋ ಸಿಕ್ಬಿಟ್ರಲ್ಲ, ಅಷ್ಟೇನಿಯ ಸಾಕು ಕಣಮ್ಮಿ. ನೋಡು, ನನ್ನ ಲಂಡನು ಕರ್ಕೊಂಡೋಯ್ತೀನಿ ಅಂತ ನನ್ನ ಮಗಳು ಹೇಳವಳೆ. ಹಂಗೇನಿಯ ಸಾಕು ತಂದೆ ಇದ್ನಲ್ಲ, ಅವನು ಬಂದವನಿ ಇಲ್ಲೇ ಈಚೆ ಕಡೆ ಎಲ್ಲನವೇ ಎಲ್ಲ ಓಡಾಡ್ಕೊಂಡ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗವ್ರೆ. ಏನೇ ಏಳೆ ನೀನು ಪಾರಿ. ಹಾ ಏ ನಾನು ಅಳಿಯ ನನ್ನ ಸೊಸೆ ಸಮಯ ಯಾರು ಬರಕಿಲ್ಲ ನೋಡು. ಹಾ ದೇವ್ರಣೆ ಕೇಳ್ತೀನಿ. ಓ ನಾನು ಪುದ್ದಕ್ಕ ಬಂದೈತೆ ಅನ್ಕೊಂಡಿದ್ದೆ. ಪಾರಕ ನೀವು ಬಂದಿದ್ದೀರಾ? ತಗೊಳ್ಳಿ ಕಾಪಿಯ.
<laughs> ಪದ್ದಿ ಎಲ್ಲ ಕೆಲಸದಾಗ ಬಿಸಿ ಇರ್ಬೇಕು. ಆ ಆ, ಅದೇ ಹೇಳ್ಬೇಕು ಅಂದಲ್ಲ ಜಯಮ್ಮ ವಿಷಯನ, ಹಿಂಗ ಅಂತೀನಿ ಅಂತ ಬೇಜಾರ್ ಮಾಡ್ಕೊಬೇಡ ಸರಿನೇ. ನಾನೇನು ಕಂಡರ್ ಹೇಳಿದ್ದನ್ನ ಹೇಳ್ತಿಲ್ಲ, ನಾನ್ ಕಣ್ಣಾರೆ ನೋಡಿರೋದನ್ನ ಹೇಳ್ತಾ ಇದೀನಿ. ನಿಂಗೆ ಗೊತ್ತಲ್ಲ ಫ್ರೆಂಡ್ಶಿಪ್ ಆಗಿ ನಾನು ಮೋಸ ಮಾಡಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹಿಂಗ ಅಂತೀನಿ ಅಂತ ಬೇಜಾರ್ ಮಾಡ್ಕೋಬೇಡ. ನಿನ್ಗೆ ಬ್ಯಾರೆ ಯಾರು ಒಳ್ಳೆ ಅಳಿಯ ಸಿಗ್ಲಿಲ್ವೇ? ಹೋಗಿ ಹೋಗಿ ಅಂತ ಅಳಿಯ ನೋಡಕ್ಬಿಟ್ಟಿದಿಗೆ.
ಯಾಕೆ ಹಿಂಗಂತಿದೀಗ? ನನ್ನ ಅಳಿಯಂಗೆ ಏನಾಗೈತಲ್ಲ ಪಾರಿ, ನೀನು ಹಿಂಗಂತಿದೀಗಲ್ಲ? ಸುಮ್ಮನೆ ಎದುರಿಸ್ಬೇಡ, ಸುಮ್ಕಿರವ, ನೀನು ತಮಾಷೆ ಮಾಡಕ್ ಹೋಗ್ಬೇಡ. ನೋಡು, ಎಲ್ಲ ಮದುವೆದೆಲ್ಲ ಹೇಳ್ಬಿಟ್ಟಿದೀನಿ, ಹಂಗೇನಿಯ ಪೊದ್ದಿತಾಗೆಲ್ಲ ಮಾತಾಡ್ಬಿಟ್ಟಿದೀನಿ, ಎಲ್ಲನೂ ಆಗೈತೆ. ಹಾ ಅಯ್ಯೋ ನನಗದೇನೋ ಅಂತಾರಲ್ಲ, ಭಾಳ ಅಂದರೆ ಭಾಳ ಒಳ್ಳೆ ಹುಡ್ಗ. ನೀನು ನೋಡ್ರೆ ಹಿಂಗೆ ಹೇಳ್ತಿದೀಗ, ಯಾಕೆ ಏನಾಯ್ತು ಅಂತದು?
ಅದು ಏನ್ ಗೊತ್ತಾ, ಅವನ್ಗೆ ಯಾವ್ದೋ ಒಂದು ಒಳ್ಳೆ ಗುಣಗಳೇನೇನಿಯ ಇಲ್ಲ ಕಣೇ ಜಯಮ್ಮ. ಒಂದ್ ಒಳ್ಳೆ ಗುಣ ಐತೆ ಅಂತ ಅನ್ಕೋಬಿಟ್ಟ, ಒಂದು ಒಳ್ಳೆ ಗುಣ ಇಲ್ಲ. ನಾನ್ ಕಣ್ಣಾರೆ ನೋಡಿದೀನಿ, ಕುಡಿತಾನೆ, ಬೀಡಿ ಸೇತಾನೆ. ಯವ್ವಾ ಕಣ್ಣಾರೆ ನೋಡಿರೋದ್ ಕಣ್ಲೆ ಜಯಮ್ಮ.
ಅಯ್ಯೋ ಭಗವಂತ, ಅ- ಅದೆಲ್ಲ ಪಾರಿನಾಗೆಲ್ಲ ಮಾಮೂಲಿ ಅಲ್ವಾ ಆ, ಅಕ್ಕ? ಪಾರಿನಾಗ ಎಲ್ಲನೂ ಪರಕ ಕುಡಿಯೋದು, ಆ ಈ ಸಿಗರೇಟ್ ಸೇದೋದು ಅದೆಲ್ಲ ಮಾಮೂಲಿ ನಿನಿಯ.
ಆದ್ರೂನುವೆ ಕುಡ್ಕೊಂಡು ತಿನ್ಕೊಂಡು ಇದ್ರೆ ಹುಡ್ಗ ಉದ್ಧಾರ ಆಗದ್ ಯಾವಾಗ ನೀನೇ ಹೇಳು?
ಅದು ಸರಿ ನಿನಿಯ.
ಅಷ್ಟಲ್ಲ ಅಷ್ಟೇ ಬ- ಆಗಿದ್ರೆ ಏನೋ ಬುಡತಗೆ ಕುಡಿಯೋದು ಮಾಡೋದು ಎಲ್ಲ ಮಾಮೂಲಿ ನೀ ಅಂತ ಅನ್ಕೋತಾ ಇದ್ದೆ. ಆದ್ರೆ ಹುಡ್ಗ ಹಾ ಹುಡುಗಿರನ್ ಕಂಡ್ರೆ ಜೊಲ್ಲು ಜೊಲ್ ಸುರಿಸ್ತಾನೆ, ಜೊಲ್ ಪಾರ್ಟಿ.
ಅಯ್ಯೋ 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 ಅಯ್ಯೋ, ಈ ನನ್ನ ಮಗನು ನನ್ನ ಗಂಡನ್ ಥರ ನಿನಿಯ. ಯವ್ವ, ನಾನು ಎಣಗಿರೋದೇ ನಿನಿಯ ಸಾಕು ನನ್ನ ಗಂಡನ್ ತಾಗೆ. ಏನು ಒಸಿ ಎಣಗಿವ್ನ ನನ್ನ ನನ್ನ ಗಂಡನ್ ತಾಗೆ. ಕಂತ್ರಿ ನನ್ನ ಮಗ ಎಷ್ಟು ಅಯ್ಯೋ ಅನ್ಸ್ಬಿಟ್ಟವ್ನು ಗೊತ್ತಾ ನನ್ನಂತೂ. ಏನು ಒಸಿ ಅಯ್ಯೋ ಅನ್ಸ್ಬಿಟ್ಟವನೆ ಅಂತ ಅನ್ಕೊಬಿಟ್ಟ ನನ್ನ ಗಂಡ. ಅಯ್ಯಯ್ಯಯ್ಯೋ ಅನ್ಸ್ಬಿಟ್ಟವನೆ ನನಗಂತೂ. ಇಷ್ಟೆಲ್ಲ ಅಯ್ಯೋ ಅನ್ಸ್ಬಿಟ್ರ ಅಂತ ನಾನು ಇಲ್ಲೇ ಅನುಭವಿಸ್ತೀವಿ ನಾನು. ಅಂಥದ್ರಾಗೆ ನನ್ನ ಮಗಳಿಗುನ್ವೆ ಅಂತ ಹುಡುಗನೇನೇ ಕೊಟ್ಬಿಟ್ಟು ಮದುವೆ ಮಾಡಿದ್ರೆ ಮುಂದೆ ನನ್ನ ಮಗಳು ಜೀವನ ಏನು, ನನ್ನ ಮಗಳು ಭವಿಷ್ಯ ಏನು? ಹಾಂ ಲೇ ಏಳೆ ಪಾರಿ, ನಿನ್ನ ನಿಜ ಹೇಳು, ನೀ ಕಣ್ಣಾರ ಏನಾರ ನೋಡಿದ್ರೆ ಹೇಳು. ಹಾಂ, ಪೊದ್ದಿ ಅಂತ ಕೆಟ್ಟ ಕೆಟ್ಟೋಗಿರೋ ಹುಡುಗರಿಗೆಲ್ಲನೂ ಹಾಂ ಹಾಗೆಲ್ಲನೂ ಇದು ಸಜೆಸ್ಟ್ ಎಲ್ಲ ಮಾಡಕ್ಕಿಲ್ಲ. ಹ್ಞೂ, ಒಳ್ಳೆ ಹುಡುಗ ಅಂತ ನೀ ಸಜೆಸ್ಟ್ ಮಾಡಿದ್ದು. ಪೊದ್ದಿ ಅಂದ್ರೆ ನನ್ನ ಮಗಳು ಮೋಸ ಮಾಡಕ್ಕೆ ಅಂತ ಮಾಡ್ತಾಳ, ನೀನೇ ಹೇಳು.
ಏ ಜಯಮ್ಮ, ನೀನ್ ಪೊದ್ದಿಗೆ ಬರೀ ಫ್ರೆಂಡ್ ಅಷ್ಟೇ ನಿನಿಯ, ಬರೀ ಫ್ರೆಂಡು. ಆದ್ರೆ ಅವನು ಸ್ವಂತ ತಮ್ಮ ಇದ್ದಂಗೆ ನಿನಿಯ. ಚಿಕ್ಕಮ್ಮನ ಮಗ ಆದ್ರೇನು ಯಾರಾದ್ರೇನು ಸ್ವಂತ ತಮ್ಮನ ಲೆಕ್ಕ ನಿನಿಯ ತಾನೇ, ಸ್ವಂತ ತಮ್ಮ ಅಂತದ್ರಾಗೆ ನೀನು ಯೋಚನೆ ಮಾಡು. ಆ ನೀನು ಹಿಂಗೆಲ್ಲನೂ ಆ ಅಯ್ಯೋ ಪೊದ್ದಿ ಅಂತ ಅವಳು ಇವಳು ಮಾತು ನಂಬ್ಕೊಂಡು ಕುಂತ್ಕೊಂಡ್ರೆ ಆಯ್ತದ? ಹುಟ್ಟು ಫೋರ್ ಟ್ವೆಂಟಿ ನನ್ನ ಮಗಂಗೆ ನಿನ್ನ ಮಗಳನ್ನ ಕೊಟ್ಬಿಟ್ಟು ಮದುವೆ ಮಾಡಿ ಏನೇ ನೀನು? ಆ ಬ್ಯಾಡ ಕಣೆ ಜಯಮ್ಮ, ಬ್ಯಾಡ. ಅನ್ಯಾಯವಾಗಿ ನೀನು ಮಗಳ ಜೀವನನ ಹಾಳು ಮಾಡ್ಬೇಡ. ನಿನಗಾಗಿರ ನೋವೇ ನಿನಿಯ ಸಾಕು, ಇದೆಲ್ಲನೂ ಬೇಡ. ನಿನ್ನ ಮಗಳು ಪಾರಿನ ಗೊಳೋ ಅಂತತ್ರೆ ಇಲ್ಲಿಂದ ಪಾರಿನ್ಗೆ ಹೋಗಕ್ಕೆ ಟಿಕೆಟ್ ನಿಂತ ಕಾಸಿರಕ್ಕಿಲ್ಲ. ಹತ್ತು ರೂಪಾಯಿ ಐತೆ ನಿಂತ ಹೋಗಕ್ಕೆ ಇಲ್ಲಿಂದ ಅಲ್ಲಿಗೆ ಲಕ್ಷ ಲಕ್ಷ ಬೇಕೇ. ಅಯ್ಯೋ ಅಮ್ಮ, ನನ್ ಗಂಡ ಯಾವಳನ್ನ ಮಡಿಕೊಂಡವನ್ ಕಣಮ್ಮ ಅಂತ ಫೋನ್ ಹಾಕಿದ್ರೆ ನೀನ್ ಇಲ್ಲಿಂದ ಓಡಿ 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 ಹೋಗೋ ಅಷ್ಟೊತ್ತಿಗೆ ಯವ್ವ ಸುಸ್ತಾಗಿ ಬಿದೋಗ್ಬಿಟ್ಟಿತ್ತೀಗ. ದುಡ್ಡು ಬೇಕಲ್ಲ, ಇಲ್ಲೇ ಬಿದೋಗಿತ್ತೀಗ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಊರವ್ರಿಗೆಲ್ಲ ಹೇಳ್ಕೊಂಬಿಟ್ಟು ಬಂದಿದ್ನಲ್ಲ ಪರಿ, ನಮ್ಮನು ಲಂಡನ್ ಎಳಿಯ ಲಂಡನ್ ಎಳಿಯ ಅಂತ ಹೇಳ್ಬಿಟ್ಟು ಈಗೆಲ್ಲ ಹಿಂಗಾದ್ರೆ ಹೆಂಗ್ಲೆ ಪರಿ? ನನಗಂತೂ ಒಂಥರ ಭಯವಾಯ್ತದೆ. ಅಲ್ಲ, ಇವಾಗ ನನ್ನ ಮಗಳು ಕುಸ್ ಕುಸಿಯಾಗೊಳ್ಳೆ ಲಂಡನ್ ಹುಡುಗ ಅಂತ ಹೇಳ್ಬಿಟ್ಟು ಇವಾಗ ಮದುವೆ ಕ್ಯಾನ್ಸಲು ಪಾನ್ಸಲು ಅಂದ್ರೆ ಪೊದ್ದಿ ಬೇಜಾರು ಮಾಡ್ಕೊಳಕಿಲ್ವಾ? ನೀನೇನೇ ಹೇಳು. ಅದು ಅಲ್ಲದೆ ಹಾ ಇದೆಲ್ಲ ಯಾಕೆ ಬೇಕಿತ್ತು ಅನ್ನಿಸ್ತೈತೆ.
ಅವಳು ಯಾಕೆ ಬೇಜಾರ್ ಮಾಡ್ಕೊತಾಳೆ? ಅವಳೆ ತಾನೇ ಇಂಥ ಒಂದು ಹುಡುಗನ್ನ ನಿನಗೆ ಹೇಳ್ಕೊಟ್ರದು. ಲೆಕ್ಕ ಹಾಕ ನೀನೇನಿಯ? ಹ್ಞೂ, ಪೊದ್ದಿಗೆ ಎಲ್ಲ ಗೊತ್ತಿಲ್ದಿದ್ದಂಗೆ ಇರ್ತದ, ನನಗೇನೇ ಎಲ್ಲ ಗೊತ್ತಾಗೈತೆ. ಹಾ ಹುಡುಗ ಸರಿ ಇಲ್ಲ ಫೋರ್ ಟ್ವೆಂಟಿ ಅಂತ ಹೇಳ್ಬಿಟ್ಟು ಅಂತದ್ರ ಪೊದ್ದಿ ಗೊತ್ತಿಲ್ದಿದ್ದಂಗೆ ಇರ್ತದೇನೆ ಜಯಮ್ಮ? ನಿಂಗೇನ್ ತಲೆ ಕೆಟ್ಟೈತಾ? ಪೊದ್ದಿಗುನ್ವೆ ಗೊತ್ತಿರ್ತದೆ. ಪೊದ್ದಿ ತಮ್ಮನ್ ಮದ್ವೆ ಆಗ್ಲಿ ಅಂತ ಹೇಳ್ಬಿಟ್ಟು ನಿಂತಾಗಿ ಹೇಳಿರಕ್ಕಿಲ್ಲ ಅಷ್ಟೇ ನೀನಿಯ.
ಯವ್ವ, ಪೊದ್ದಕ್ಕಂತ ಕೆಲಸ ಮಾಡ್ತದೆ ನನ್ನ ಕೈಲಿ ನಂಬಕ್ಕಾಗಿಲ್ಲ, ಪೊದ್ದಕ್ಕಂತ ಕೆಲಸ ಎಲ್ಲ ಮಾಡಕ್ಕಿಲ್ಲ.
ಮಾಡ್ತಾಳೆ ಮಾಡ್ತಾಳೆ, ಯಾಕಂದ್ರೆ ತಮ್ಮ ಅಂದ್ರೆ ಪಿರಾಣ ಒಳಗೆ ಅಯ್ಯೋ ನನ್ನ ತಮ್ಮ ಅಯ್ಯೋ ನನ್ನ ತಮ್ಮ ಅಂತ ಹೇಳ್ಬಿಟ್ಟು ಯಾವಾಗೂ ಪಿರುತಿ ಇಕ್ಕೊಂಡಿರ್ತಾಳೆ. ಅದಕ್ಕೆ ನೀ ತಮ್ಮಂಗೆ ಯಾರು ಹೆಣ್ಣು ಕೊಟ್ಟಿಲ್ಲ ಅಂತ ಇಲ್ಲಿ ಗುಡಿಕಬಿಟ್ಟು ಬಂದಿರೋದು. ಅವನಂತ ಲಂಡನ್ನಾಗಿರೋ ಹುಡುಗ ಇಂಥ ತಾಗ್ ಬಂದ್ಬಿಟ್ಟು ಮದುವೆ ಮಾಡ್ಕೊತಾನೆ ಅಂದ್ರೆ ನೀನ್ ಯೋಚನೆ ಮಾಡು. ಏನ್ ಯಾರ ಯಾರು ಹೆಣ್ಣು ಕೊಡಕ್ಕಿಲ್ವೇ? ನಿನ್ ಮಗಳೇನ್ ಸುಂದ್ರಿನೇ? ಇಂಥ ನೂರು ಸುಂದ್ರಿಗಳು ಕ್ಯೂ ನಿಂತ್ಕೊಂಡಿರ್ತಾರೆ ಕಣೆ ಜಯಮ್ಮ.
ನೀನು ಹೇಳೋದು ಸರಿನೇನಿಯ ಮನೆಯಾಳ ಪೊದ್ದಿ. ಹಾ, ಇಂಥ ಕೆಲಸ ಮಾಡ್ಬೋದು ಹೇಳು? ತಮ್ಮ ಸರಿ ಇಲ್ಲ ಅಂದ್ರೂ ಆ ಅಯ್ಯಯ್ಯೋ ಇವೆಲ್ಲ ಹೇಳೋ ಅಂತ ಅವಶ್ಯಕತೆ ಏನೈತಿ ಅಂತ ಹೇಳ್ಬಿಟ್ಟು ತಮ್ಮ ಸರಿ ಇಲ್ಲ ಅಂತ ಒಂದು ಮಾತು ಹೇಳಿದ್ರೆ ಆಯ್ತಿರ್ಲಿಲ್ವೇ? ನನ್ನ ಮಗಳು ಭವಿಷ್ಯನ ಹಾಳು ಮಾಡ್ಬೇಕು ಅಂತ ನಿಂತ್ಕೊಂಡೋಳೆ ಮನೆಯಾಳ ಪೊದ್ದಿ. ಹಾ, ನಾನು ಏನೇನೇನೋ ಅನ್ಕೊಂಡಿದ್ದೆ ನಾನಂತೂ, ಆದ್ರೆ ಅನ್ಯಾಯವಾಗಿ ನನ್ನ ಮಗಳ ಜೀವನ ಹಾಳು ಮಾಡಕ್ ನಿಂತವಳಲ್ಲ ಪಾರಿ. ನೀನು ಬಂದ್ಬಿಟ್ಟು ಎಲ್ಲ ವಿಷಯ ಹೇಳಿದ್ದಕ್ಕೆ ಸೊರೈತು. ನೀನೇನ್ರ ಎಲ್ಲ ವಿಷಯ ಹೇಳಲಿಲ್ಲ ಅಂತ ಹೇಳಿದಿದ್ರೆ ಅಯ್ಯೋ ಯವ್ವ, ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೇ ಬಿಡ್ತಿದ್ದೆ ಇಷ್ಟೊತ್ತಿಗಾಗ್ಲೇ ನೀನಿಯ. ಅಯ್ಯೋ ಏನಪ್ಪ ಮಾಡೋದು ಇವಾಗ? ಒಳ್ಳೆ ಟೈಮ್ಗೆ ಏನಿಯ ಬಂದು ಹೇಳಿದ್ಯಾ. ಆ ಪೊದ್ದಿ ಇಂಥ ಕೆಲಸ ಮಾಡೋಳಲ್ಲ, ನಂಗೆ ಹೆಂಗೆ ಗೊತ್ತಾಯ್ತು ಕ್ವಾಪ ಅಂತ ಹೇಳಿದ್ರೆ ನಾನು ಅನುಭವಿಸ್ತಿರೋದೇನಿಯ ಸಾಕು ನನ್ನ ಗಂಡನ್ ಕಟ್ಕೊಂಡು. ಇವಳನ್ನ ಬಿಡ್ಸಿದ್ರೆ ಇನ್ನೊಬ್ಳಿಂದ ಹೋಯ್ತಾನೆ, ಅವಳನ್ನ ಬಿಡ್ಸಿದ್ರೆ ಇನ್ನೊಬ್ಳಿಂದ ಹೋಯ್ತಾನೆ. ಅಂತದ್ರಾಗೆ ಹೆಣ್ ಬಾಕ ಇತ್ತಾರಲ್ಲ ಅಂಥವ್ರು ಕೊಟ್ಬಿಟ್ಟು ಮಕ್ಕಳನ್ನ ಮದುವೆ ಮಾಡಬಾರ್ದು ಬಿಡವ.
ಅದಕ್ಕೆ ಏನಾರಾಗ್ಲಿ ಅಂತ ಒಸಿ ನಿಂಗೆ ಹೇಳಿದ್ದು ಎಲ್ಲನೂ ಅರ್ಥವಾಯ್ತು. ಇವಾಗ ಈ ಪಾರಿ ಏನಕ್ಕೆ ಬಂದು ಹೇಳಿದ್ಲು ಅಂತ ಈಗ ಅರ್ಥ ಮಾಡ್ಕ ನೀನು ಎಲ್ಲನೂ.
ಅರ್ಥ ಆಯ್ತು ಕಣ್ಲೇ, ಅರ್ಥ ಆಯ್ತು ನನಗಂತೂ ಸಂದಕ್ಕೆ ಅರ್ಥ ಆಯ್ತು. ಯವ್ವ, ಇಂಥ ಕೆಲ್ಸ ಪೊದ್ದಿ ಮಾಡಿರೋದಕ್ಕೆ ಬಹಳ ಬೇಜಾರು ಆಯ್ತಾಯ್ತು ನಂಗಂತೂ. ಎಂತ ಕೆಲಸ ಮಾಡ್ಬಿಟ್ಲಲ್ಲ ಮನೆಯಾಳು ಅಂತ ಹೇಳ್ಬಿಟ್ಟು. ಸರಿ ಆಯ್ತು, ನೋಡೋಣ ಇರು. ಹಾ, ಟೇಮು ಹಿಂಗಿರಕ್ಕಿಲ್ಲ ಪೊದ್ದಿ. ತಮ್ಮನ್ ಮದುವೆ ಮಾಡಕ್ಕೆ ನನ್ನ ಮಗಳೇನಿಯ ಬೇಕಾಯ್ತಾ? ಕಂತ್ರಿ ನನ್ನ ಮಗಂಗೆ ಮದುವೆ ಮಾಡ್ಕೊಡಕ್ಕೆ ಬ್ಯಾರೆ ಯಾರು ಸಿಗ್ಲಿಲ್ವಾ ಪೊದ್ದಿಗೆ?
ಇವಾಗ ನಿನ್ ಮಗಳನ್ನ ಹಾ ಪದ್ದಿ ತಮ್ಮನ್ ಕೊಟ್ಬಿಟ್ಟು ಮದುವೆ ಮಾಡ್ತೀರಾ?
ಏಯ್ ಥೂ, ಯಾರು ಕೊಟ್ಬಿಟ್ಟು ಮದುವೆ ಮಾಡಿದ್ರು? ಅವ್ನು ಪಾರಿನಾಗಿರ್ಲಿ ಚಂದ್ರಲೋಕದಾಗಿರ್ಲಿ, ಹುಡುಗ ಸರಿ ಇಲ್ಲ ಅಂತಂದ್ಮೇಲೆ ಯಾರೇ ಪರಿ ಕೊಟ್ಬಿಟ್ಟು ಮಾಡೋರು? ನೀನೇ ಹೇಳು. ನಾನಂತೂ ಕೊಟ್ಟು ಮಾಡಕ್ಕಿಲ್ಲ ಬಿಡು. ಅಂತ ಫೋರ್ ಟ್ವೆಂಟಿ ನನ್ನ ಮಗನ್ ಕೊಟ್ಬಿಟ್ಟು ಮಾಡ್ತೀನಿ ಅಂತ ಅನ್ಕೊಬಿಟ್ಟ ನೀನು, ಸಾಧ್ಯನೇ ಇಲ್ಲ. ನಾನಂತೂ ಕೊಟ್ಬಿಟ್ಟಂತೂ ಮದುವೆ ಅಂತೂ ಮಾಡೋದೇನೇ ಇಲ್ಲ. ಲೇ ಪಾರಿ, ಹೋಗ್, ಏನಾರ ಆಗ್ಲಿ ನನ್ನ ಮಗಳು ಇನ್ನೂ ಸಂದಕ್ಕಿರೋ ಹುಡುಗನೇನೇ ಹುಡುಕ್ಬಿಟ್ಟು ಮದುವೆ ಮಾಡ್ಕೊಡ್ತೀನಿ ಬಿಟ್ರೆ ಆ ಪೊದ್ದಿ ತಮ್ಮಂಗೆ ಮಾತ್ರ ಯಾವುದೇ ಕಾರಣಕ್ಕೂ ಕೊಟ್ಬಿಟ್ಟು ಮದುವೆ ಮಾಡಕ್ಕಿಲ್ಲ ನಾನು, ನೋಡ್ತಾ ಇರು.
ಹಬ್ಬ ಸದ್ಯ ಜೇಮ ಅಂತೂ ಬಿಡು, ಮದ್ವೆ ಕ್ಯಾನ್ಸಲ್ ಮಾಡ್ದಲ್ಲ, ಒಳ್ಳೇದಾಗ್ಲಿ. ಕಾಪಿ ಕೊಡ್ತಿದ್ದು ಮುಗೀತು ನನ್ನಂತಂದ್ರೆ. ನಾನು ಇನ್ನು ಹೊರಡ್ತೀನಿ, ಮನೆನಾಗ ಒಸಿ ಕೆಲಸ ಐತೆ ನಂಗೆ.
ಮತ್ತೆ ಇದೇನತ್ತೆ ಹಿಂಗ ಹೋಗ್ಬಿಡ್ತು? ಅಲ್ಲ, ನಾನೇನೋ ಅನ್ಕೊಂಡಿದ್ದೆ, ಇಲ್ಲೇನೋ ಆಗೋಗ್ಬಿಡ್ತಲತ್ತೆ. ಏನಮ್ಮಿ ಮಾಡೋದು? ಪೊದ್ದಿ ನಂಬ್ಕೊಬಿಟ್ಟು ಮದುವೆ ಸೆಟ್ ಮಾಡ್ಬಿಟ್ಟಿದ್ದೆ. ಈಗ ನೋಡಿದ್ರೆ ಏನ್ ಮಾಡೋದು? ನನ್ನ ಮಗಳಿಗೆ ಏನು ಉತ್ತರ ಹೇಳನಿ? ಹುಡುಗ ಸರಿ ಇಲ್ಲ ಅಂತ ಹೇಳಲೇಬೇಕು ನಾನು. ಇಲ್ಲ ಅಂತಂದ್ರೆ ಹುಡುಗನ್ ಕೊಟ್ಬಿಟ್ಟು ಮದುವೆ ಮಾಡಕ್ಕಾಯ್ತದ? ಕುಡ್ತಾ ಸಿಗರೇಟು ಏನೋ ಇದ್ರೆ ನಡೀತದೆ, ಆದ್ರೆ ಅದು ಬಿಟ್ಬಿಟ್ಟು ಆ ಇದೆಲ್ಲನೂ ಇದ್ರೆ ಹಂಗೆಲ್ಲ ಹುಡುಗಿ ಚಟ ಎಲ್ಲ ಇದ್ರೆ ಆಯ್ತದ? ಆಗಕ್ಕಿಲ್ಲ ಕಣತೆ. ಮಾವನೇ ನೋಡ್ತಾ ಇಲ್ವಾ ಮಾಮ ಎಷ್ಟು ಆಟ ಆಡ್ತೈತೆ ಅಂತ ಹೇಳ್ಬಿಟ್ಟು ಮಾಮ ಮಾಮನ್ ನೋಡಿದ್ರೆ ನೀ ಭಯ ಆಯ್ತದೆ. ಅಂತದ್ರಾಗಿ ಇನ್ನೊಬ್ರು ನಾದ್ನಿ ಗಂಡನು ನಾನು ನೋಡ್ಬೇಕು ಅಂದ್ರೆ ಆಗಕ್ಕಿಲ್ಲ ಕಣತೆ, ಆಗಕ್ಕಿಲ್ಲ. ನೋಡಿ ಬ್ಯಾರೆ ಏನಾರ ವಿಚಾರ ಮಾಡಿ ನೋಡಿ. ನಿಮ್ಗೆ ಯಾಕತೆ ಒಳ್ಳೆ ಹುಡುಗನ ಹುಡುಕಬಿಟ್ಟು ಬರೋ ಜವಾಬ್ದಾರಿ ನಂದು. ಹ್ಞೂ, ನನ್ನ ಫ್ರೆಂಡುಗಳು ಯಾರನ್ನ ಇತ್ತಾರಲ್ಲ ವಿಚಾರಿಸ್ತೀನಿ, ನೀವು ಸುಮ್ಕಿರಿ, ನೀವು ತಲೆ ಕೆಡ್ಸ್ಕೊಬೇಡಿ. ಆದ್ರೂ ಊರಾಗೆಲ್ಲ ಹೇಳ್ಕೊಂಬಿಟ್ಟು ಬಂದಿದ್ದೀನಿ ಲಂಡನ್ ಅಳಿಯ ಲಂಡನ್ ಅಳಿಯ ಅಂತ ಹೇಳ್ಬಿಟ್ಟು. ಇವಾಗ ಹಿಂಗೆಲ್ಲ ಆಗೋಯ್ತಲ್ಲ, ಊರಾಗ ಹೆಂಗೆ ತಲೆ ಎತ್ಕೊಂಡು ತಿರ್ಗಾಳಿ ನಾನು ಹೇಳು. ಆ ಈ ಪೊದ್ದಿ ಮಾಡಕ್ಕಂತ್ರಿ ಕೆಲ್ಸಗಳಿಗೆ ಹಿಂಗೇಣಿ ಆಗದ್ ನನ್ನ ಮುರ್ವದಿ ಹೋಗೋದು. ಈಗ ನನ್ನ ಮಗಳಿಗೆ ಯಾರು ಉತ್ತರ ಕೊಡ್ತಾರೆ ನೀನೇ ಹೇಳು. ನನ್ನ ಮಗಳು ಏನು ಅನ್ಕೊಳಕ್ಕಿಲ್ಲ, ನೀನೇ ಹೇಳು. ನನಗಂತೂ ಸ್ಯಾನೆ ಅಂದ್ರೆ ಸ್ಯಾನೆ ಬೇಜಾರಾಯ್ತೈತೆ. ಇಲ್ಲ ಹೇಳತ್ತೆ, ಎಲ್ಲ ಸುರೈತದೆ. ನೀವು ಸಮಾಧಾನ ಮಾಡ್ಕೊಳ್ಳಿ ನೀವು.